Jammu ಮತ್ತು ಕಾಶ್ಮೀರ ವಿಧಾನಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಫಲಿತಾಂಶಗಳನ್ನು ಅಕ್ಟೋಬರ್ ಎಂಟರಂದು ಪ್ರಕಟಿಸಲಾಗುತ್ತದೆ. ಇದಕ್ಕೂ ಮುನ್ನ ಇವತ್ತು ವಿವಿಧ ಮಾಧ್ಯಮ ಚಾನೆಲ್ಗಳು ಮತ್ತು ಸಮೀಕ್ಷಾ ಏಜೆನ್ಸಿಗಳಿಂದ ಎಕ್ಸಿಟ್ ಪೋಲ್ಗಳನ್ನು ಬಿಡುಗಡೆ ಮಾಡಲಾಗ್ತಾ ಇದೆ. ಮತದಾನದ ನಂತರ ತಕ್ಷಣವೇ ಎಕ್ಸಿಟ್ ಪೋಲ್ಗಳನ್ನು ನಡೆಸಲಾಗುತ್ತದೆ. ಇದರಲ್ಲಿ ಮತದಾರರ ಹೇಳಿಕೆಯನ್ನ ಸಂಗ್ರಹಿಸಲಾಗುತ್ತದೆ. ಜಮ್ಮು ಮತ್ತು ಕಾಶ್ಮೀರ ವಿಧಾನಸಭಾ ಚುನಾವಣೆಯ ಮತದಾನ ಪ್ರಕ್ರಿಯೆ ಮೊನ್ನೆ ಮಂಗಳವಾರ ಪೂರ್ಣಗೊಂಡಿದೆ. ಇವತ್ತು Haryana ದಲ್ಲಿ ಮತದಾನ ನಡೆದಿದೆ. Haryana ದಲ್ಲಿ ಮತದಾನ ಪ್ರಕ್ರಿಯೆ ಮುಗಿದ ಬಳಿಕ ವಿವಿಧ ಏಜೆನ್ಸಿಗಳು ಎರಡೂ ರಾಜ್ಯಗಳ ಎಕ್ಸಿಟ್ ಪೋಲ್ಗಳನ್ನು ಬಿಡುಗಡೆ ಮಾಡ್ತಾ ಇವೆ. ಹಾಗಾದರೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಯಾವ ಪಕ್ಷ ಸರ್ಕಾರವನ್ನು ರಚಿಸಬಹುದು ಅಂತ ಸಮೀಕ್ಷೆಗಳು ಭವಿಷ್ಯ ನುಡಿದಿದೆ. ಯಾವ ಪಕ್ಷಕ್ಕೆ ಎಷ್ಟು ಸ್ಥಾನ ಸಿಗಬಹುದು ನೋಡೋಣ. ಜಮ್ಮು ಕಾಶ್ಮೀರದ ವಿಧಾನಸಭೆಗೆ ಎಕ್ಸಿಟ್ ಪೋಲ್ ಫಲಿತಾಂಶದ ಪ್ರಕಾರ Congress ಮೈತ್ರಿಕೂಟ ಮೇಲುಗೈ ಸಾಧಿಸಲಿದೆ. ಒಟ್ಟು ತೊಂಬತ್ತು ಸ್ಥಾನಗಳಿದ್ದು ಸಿ ವೋಟರ್ ಪ್ರಕಾರ Congress ನ್ಯಾಷನಲ್ ಕಾನ್ಫರೆನ್ಸ್ ಮೈತ್ರಿಕೂಟ ನಲವತ್ತರಿಂದ ನಲವತ್ತೆಂಟು ಸ್ಥಾನಗಳನ್ನು ಗೆಲ್ಲಲಿದೆ ಅಂತ ಭವಿಷ್ಯ ನುಡಿದಿದೆ. ಇನ್ನು ದೈನಿಕ್ ಭಾಸ್ಕರ್ ಪ್ರಕಾರ Congress ನ್ಯಾಷನಲ್ ಕಾನ್ಫರೆನ್ಸ್ ಮೂವತ್ತೈದರಿಂದ ನಲವತ್ತು, BJP ಗೆ ಇಪ್ಪತ್ತೈದರಿಂದ ಮೂವತ್ತು, ಅಂದರೆ ಇಪ್ಪತ್ತೈದರಿಂದ ಮೂವತ್ತರ ಒಳಗಿನ ಸೀಟ್, ಇಪ್ಪತ್ತೈದರಿಂದ ಮೂವತ್ತು ಸೀಟ್ ಸಿಗಬಹುದು ಅಂತ. ಇನ್ನು ಪಿ ಡಿ ಪಿಗೆ ನಾಲ್ಕರಿಂದ ಏಳು ಸೀಟ್ ಸಿಗಬಹುದು, ಹಾಗೆ ಇತರರಿಗೆ ಹನ್ನೆರಡರಿಂದ ಹದಿನಾರು ಸ್ಥಾನಗಳಲ್ಲಿ ಅವರು ಗೆಲ್ಲಬಹುದು ಅಂತ ಹೇಳಿದೆ. ಇನ್ನು ಪೀಪಲ್ಸ್ ಪಲ್ಸ್ ಎಕ್ಸಿಟ್ ಪೋಲ್ ಪ್ರಕಾರ ಜಮ್ಮು ಮತ್ತು ಕಾಶ್ಮೀರ ವಿಧಾನಸಭಾ ಚುನಾವಣೆಯಲ್ಲಿ Congress ಎನ್ಸಿ ಮೈತ್ರಿಕೂಟ ಬಹುಮತ ಪಡೆಯುವುದು ಖಚಿತವಾಗಿದೆ. BJP ಇಪ್ಪತ್ತ್ಮೂರಿಂದ ಇಪ್ಪತ್ತೇಳು ಸ್ಥಾನ, Congress ಎನ್ಸಿ ನಲವತ್ತಾರರಿಂದ ಐವತ್ತು ಸ್ಥಾನ, ಪಿಡಿಪಿ ಏಳರಿಂದ ಹನ್ನೊಂದು, ಹಾಗೆ ಇತರೆ ನಾಲ್ಕರಿಂದ ಆರು ಸ್ಥಾನಗಳನ್ನು ಪಡೆಯುತ್ತೆ ಅಂತ ಹೇಳಿದೆ. ಇನ್ನು ಜಮ್ಮು ಮತ್ತು ಕಾಶ್ಮೀರ ವಿಧಾನಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಕುರಿತು ಇಂಡಿಯಾ ಟುಡೇ ಸಿ ವೋಟರ್ ಚುನಾವಣೋತ್ತರ ಸಮೀಕ್ಷೆಗಳ ಪ್ರಕಾರ ಜಮ್ಮು ಮತ್ತು ಕಾಶ್ಮೀರದಲ್ಲಿ Congress ಎನ್ಸಿ ಮೈತ್ರಿಕೂಟ ಶೇಕಡ ಮೂವತ್ತಾರು, BJP ಶೇಕಡ ನಲವತ್ತೊಂದು, ಪಿಡಿಎಫ್ ಶೇಕಡ ಐದು ಮತ್ತು ಇತರರು ಶೇಕಡ ಹದಿನೆಂಟರಷ್ಟು ಮತಗಳನ್ನು ಪಡೆಯಲಿದ್ದಾರೆ. ಇನ್ನು ಜಮ್ಮು ಮತ್ತು ಕಾಶ್ಮೀರ ವಿಧಾನಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಕುರಿತು ಇಂಡಿಯಾ ಟುಡೇ ಸಿ ವೋಟರ್ ನಡೆಸಿದ ಸಮೀಕ್ಷೆಗಳಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಒಮರ್ ಅಬ್ದುಲ್ಲಾ ಉತ್ತಮ ಅಂತ ಶೇಕಡ ಮೂವತ್ತೊಂಬತ್ತರಷ್ಟು ಜನರು, ರವೀಂದ್ರ ರೈನಾ ಉತ್ತಮ ಅಂತ ಶೇಕಡ ಹನ್ನೆರಡರಷ್ಟು ಜನರು, ಮೆಹಬೂಬಾ ಮುಫ್ತಿ ಉತ್ತಮ ಅಂತ ಶೇಕಡ ಒಂಬತ್ತರಷ್ಟು ಜನರು ಮತ್ತು ವಿಕಾರ್ ರಸೂಲ್ ವಾನಿ ಪರವಾಗಿ ಶೇಕಡ ಆರರಷ್ಟು ಜನರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಚುನಾವಣಾ ಆಯೋಗ ಸೆಪ್ಟೆಂಬರ್ ಹದಿನೆಂಟರಂದು ಬೆಳಗ್ಗೆ ಏಳರಿಂದ ಅಕ್ಟೋಬರ್ ಐದರ ಸಂಜೆ ಆರು ಮೂವತ್ತರವರೆಗೆ ಮುದ್ರಣ ಹಾಗೆ ಡಿಜಿಟಲ್ ಮಾಧ್ಯಮ ಅಥವಾ ಇತರ ಯಾವುದೇ ಪ್ರಸಾರದ ಮೂಲಕ ಎಕ್ಸಿಟ್ ಪೋಲ್ ಸಮೀಕ್ಷೆಗಳ ಪ್ರಸಾರವನ್ನು ನಿಷೇಧಿಸಿದೆ. ಹೀಗಾಗಿ ಅಕ್ಟೋಬರ್ ಐದರ ಅಂದರೆ ಇವತ್ತು ಶನಿವಾರ ಸಂಜೆ ಆರು ಮೂವತ್ತರ ನಂತರವಷ್ಟೇ ಎಕ್ಸಿಟ್ ಪೋಲ್ಗಳು ಬಹಿರಂಗಗೊಂಡಿವೆ.